ಜಿಲ್ಲಾಸ್ಪತ್ರೆಯಲ್ಲಿ ಎಂಆರ್ಐ ಸಮಸ್ಯೆ. ಹೌದು, ಈ ಜಿಲ್ಲಾಸ್ಪತ್ರೆಗೆ ಬಂದ್ರೆ ನಿಮ್ಗೆ ಚಿಕಿತ್ಸೆ ತ್ವರಿತಗತಿಯಲ್ಲಿ ಸಿಗುತ್ತೆ ಅನ್ನೋದು ಕನಸಿನ ಮಾತು. ಯಾಕಂದ್ರೆ ನಿಮ್ಗೆ ಆಸ್ಪತ್ರೆಯಲ್ಲಿ ಎಂಆರ್ಐ ಸೇವೆ ಬೇಕು ಅಂದ್ರೆ ಈ ಜಿಲ್ಲಾಸ್ಪತ್ರೆಯಲ್ಲಿ ತಿಂಗಳುಗಟ್ಟಲೆ ಕಾಯ್ಬೇಕು. ಹಾಗಾದ್ರೆ ಈ ಜಿಲ್ಲಾಸ್ಪತ್ರೆ ಯಾವುದು? ಇಲ್ಲಿದೆ ಕಂಪ್ಲೀಟ್ ರಿಪೋರ್ಟ್.
ಚಿತ್ರದುರ್ಗ ಜಿಲ್ಲಾಸ್ಪತ್ರೆಗೆ ಬಂದ್ರೆ ನಿಮಗೆ ಚಿಕಿತ್ಸೆ ತ್ವರಿತ ಸಿಗುತ್ತೆ ಅನ್ನೋದು ಕನಸಿನ ಮಾತು. ನಿಮಗೆ ಆಸ್ಪತ್ರೆಯಲ್ಲಿ ಎಂಆರ್ಐ ಸೇವೆ ಬೇಕು ಅಂದ್ರೆ ಇಲ್ಲಿ ತಿಂಗಳುಗಟ್ಟಲೆ ಕಾಯಬೇಕು. ರೋಗಿಗಳು ಸಮರ್ಪಕ ಸೇವೆ ಇಲ್ಲದೆ ಪರದಾಡುತ್ತಿದ್ದಾರೆ. ವೈದ್ಯರು ಮಾತ್ರ ಸಬೂಬು ಹೇಳಿಕೊಂಡು ಕಾಲ ಕಳೆಯುತ್ತಿದ್ದಾರೆ. ಆಸ್ಪತ್ರೆ ವೈದ್ಯಾಧಿಕಾರಿಯ ಆದೇಶಕ್ಕೆ ರೋಗಿಗಳು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಲ್ಲಿ ಕ್ಯೂನಲ್ಲಿ ಸರತಿ ಸಾಲಿನಲ್ಲಿ ನಿಂತು ಹೈರಾಣಾದ ರೋಗಿಗಳ ಪೋಷಕರು, ಆಸ್ಪತ್ರೆಯಲ್ಲಿ ಚಿಕಿತ್ಸೆಗಾಗಿ ಹಾತೊರೆಯುತ್ತಿರುವ ರೋಗಿಗಳು ಒಂದೆಡೆಯಾದರೆ ಆಸ್ಪತ್ರೆಯ ವೈದ್ಯಾಧಿಕಾರಿಗಳ ವಿರುದ್ಧ ಸಾರ್ವಜನಿಕರು ಆಕ್ರೋಶ ಹೊರಹಾಕುತ್ತಿದ್ದಾರೆ. ಚಿತ್ರದುರ್ಗ ಜಿಲ್ಲಾಸ್ಪತ್ರೆಯ ಎಂಆರ್ಐ ಕೇಂದ್ರದಲ್ಲಿ ಕಳೆದ ಒಂದು ತಿಂಗಳಿನಿಂದ ಸಮರ್ಪಕವಾಗಿ ಎಂಆರ್ಐ ಸೇವೆ ಸಿಗದೆ ರೋಗಿಗಳು ಹೈರಾಣಾಗಿದ್ದಾರೆ. ಎಂಆರ್ಐ ಸ್ಕ್ಯಾನಿಂಗ್ ಮಾಡಿಸದೆ ಸಮರ್ಪಕ ಚಿಕಿತ್ಸೆಯಿಂದ ಪೇಷಂಟ್ಸ್ ವಂಚಿತರಾಗುತ್ತಿದ್ದಾರೆ. ಎಂಆರ್ಐ ಮಾಡಿಸಬೇಕೆಂದ್ರೆ ವೈದ್ಯಾಧಿಕಾರಿಗಳು ಸಹಿಗಾಗಿ ಅಲ್ದಾಡುತ್ತಿದ್ದಾರೆ. ಇದರಿಂದ ತಿಂಗಳು ಕಳೆದರೂ ಎಂಆರ್ಐ ಸೌಲಭ್ಯ ಸಿಗುತ್ತಿಲ್ಲ. ಪ್ರತಿನಿತ್ಯ 25ರಿಂದ 30 ರೋಗಿಗಳಿಗೆ ಮಾತ್ರ ಎಂಆರ್ಐ ಮಾಡುತ್ತಿದ್ದು, ವೈದ್ಯಾಧಿಕಾರಿಗಳು ರೋಗಿಗಳ ಪ್ರಾಣದ ಜೊತೆ ಚೆಲ್ಲಾಟವಾಡುತ್ತಿದ್ದಾರೆ.
ನಾವು ಪ್ರಾಬ್ಲಮಿಂದ ಬೆನ್ನು ಪ್ರಾಬ್ಲಮಿಂದ ಬಂದಿದ್ದೀವಿ. MRI scan ಆಗ್ಬೇಕಂತ ಬಂದಿದ್ರು ಡಾಕ್ಟರ್, ತೋರಿಸಿದ್ದೇವೆ.
ಹ್ಞೂ.
ಎಕ್ಸ್ರೇ ರಿಪೋರ್ಟು ಬಂದಿತ್ತು, ಡಿಸ್ಕ್ ಬಲ್ಜ್ ಆಗಿದೆ ಅಂತಂದೇಳಿ. ಸೊ ನಾವಿಲ್ಲಿ ಗೌರ್ಮೆಂಟ್ ಫೆಸಿಲಿಟಿ ಇದು ಪ್ರೆಸೆಂಟ್ ಡಯಾಗ್ನೋಸ್ಟಿಕ್ ಸೆಂಟರ್ ಇರೋದ್ರಿಂದ ಈ ಕಡೆ ಬಂದ್ವಿ, ಡಿಸ್ಟಿಕ್ ಆಫೀಸ್ ಚಿತ್ರದುರ್ಗಕ್ಕೆ. ಬಟ್ ಇಲ್ಲಿ ನಮ್ಗೆ ಗೊತ್ತಿಲ್ಲ. ಬಂದ ತಕ್ಷಣ ಒಂದು OPD ಚೀಟಿ ಮಾಡಿಸಿದ್ವಿ. ಸೊ OPD ಚೀಟಿ ಆದಮೇಲೆ ಯಾರು ಆರ್ಥೋಪೆಡಿಕ್ ಡಾಕ್ಟರ್ ಇರ್ತಾರೋ ಅಲ್ಲಿ ಕನ್ಸಲ್ಟ್ ಮಾಡಿದ್ವಿ. ಕನ್ಸಲ್ಟ್ ಮಾಡಿದ್ಮೇಲೆ ಆ ಡಾಕ್ಟ್ರು ಡಿಸ್ಟ್ರಿಕ್ಟ್ ಸರ್ಜನ್ ಯಾರು ಇರ್ತಾರೋ ಅವ್ರ ಕಡೆಯಿಂದ ಸಿಗ್ನೇಚರ್ ಆಗ್ಬೇಕಂತಂದೇಳಿ ಒಂದು ಮೂವ್ ಮಾಡ್ತಾರೆ.
ಹ್ಞೂ.
ಸೊ ಅಲ್ಲಿ ಹೋಗ್ತೀವಿ ನಾವು. ಅಲ್ಲಿಗೆ ಹೋದ ತಕ್ಷಣ ಒಂದು ಅವರು ಇವರು ಏನು ಸಜೆಸ್ಟ್ ಮಾಡಿ MRI scanning report ತೋರಿಸಿ ಆದಮೇಲೆ ನಾವು ಅವರು ಆ ಕಡೆಗೆ ಕಳಿಸಿರ್ತಾರೆ. ಸೊ ಅವರು ಕೂಡ ಅಲ್ಲಿಂದ ನಮಗೆ ರಿಪೋರ್ಟ್ ಬೇಗ ಹೋಗಲಿ ಅಂತಂದೇಳಿ ಕಳ್ಸಂಗಿಲ್ಲ. ಸೊ ಸಡನ್ನಾಗಿ ಅಲ್ಲಿ ಸಿಗ್ನೇಚರ್ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ ಮತ್ತೆ ಅಲ್ಲಿ ಕಳಿಸ್ತಾರೆ. ನಾವು ಅಲ್ಲಿಂದ 3 ಟೈಮ್ 4 ಟೈಮ್ ಈ ಕಡೆ ಅಡ್ಡಾಡ್ದಾರೆ ಸರ್. ಸೊ ಒಂದು ಮಾಹಿತಿ ನಮಗೆ ಗೊತ್ತಿರಲ್ಲ. ಫಸ್ಟ್ ಆಫ್ ಆಲ್ ಏನು ಮಾಡಿಸ್ಬೇಕು ಏನು ಅಂತಂದೇಳಿ ಆ ಮಾಹಿತಿ ನಮಗೆ ಮಾಹಿತಿ ಇರಲ್ಲ. ಅಲ್ಲಿ ಮಾಡಿಸುವಂಥ ಡಾಕ್ಟ್ರ್ ಯಾರು ಸಜೆಷನ್ ಮಾಡ್ತಾರೆ ಅವ್ರು ಕ್ಲೀನಾಗಿ ಬರೆದು ಕೊಟ್ಬಿಟ್ರೆ ಒಂದು ಸರಿಗೆ ನಮಗೆ ಇಲ್ಲಿ ಬಂದು ನಮಗೆ ತೋರಿಸ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತ ನಾ ಕೇಳೋದು.
ತಮ್ಮ ಹೆಸರು ಸರ್?
ದಯಾನಂದ್
ಹ್ಞೂ.
ಇದು.